ಹಾಯ್, ಹಲೋ, ನಮಸ್ತೆ, welcome to Ramya charmani vlogs. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ನಾನು ಹಾರ್ಟ್ಲಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ. ಎಲ್ಲರೂ ಶೇರ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಸೊ ನಿಮ್ಮ ಸಪೋರ್ಟಿಂದನೇ ಮತ್ತೆ ನಾನೀಗ ಕಮ್ ಬ್ಯಾಕ್ ಮಾಡ್ತಾಯಿದ್ದೀನಿ. ಮತ್ತೆ ನಾನು ವೀಡಿಯೋಸ್ ಹಾಕಬೇಕು ಅಂತ ಡಿಸೈಡ್ ಮಾಡಿ ನಿಮಗೋಸ್ಕರ ಒಂದು ಬ್ಯೂಟಿಫುಲ್ ರೆಸಿಪಿ ಮುಂದೆ ಬರ್ತಾ ಇದ್ದೀನಿ. ಈ ಚಳಿಗೆ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಯಾರು ತಾನೇ ಬೇಡ ಅಂತಾರೆ. ಇದು ರಾಗಿ ಮುದ್ದೆನೂ ಅಲ್ಲ, ಜೋಳ ಮುದ್ದೆನೂ ಅಲ್ಲ, ಇದು ಮೆಂತೆ ಮುದ್ದೆ. ಸಿಕ್ಕಾಪಟ್ಟೆ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಅಕ್ಕಿ, ಗೋಧಿ, ಮೆಂತೆ ಕಾಳುಗಳು ಎಲ್ಲ ಸೇರಿ ಮನೆಯಲ್ಲೇ ಪೌಡರ್ ಮಾಡಿಸಿ ಇಟ್ಕೊಂಡಿರೋವಂಥ ಹಿಟ್ಟಾಗಿರುತ್ತೆ. ಮಾಡೋದಕ್ಕಂತೂ ಸಿಕ್ಕಾಪಟ್ಟೆ ಈಸಿ. ನಾನು ಹೇಳೋವಂಥ ಟಿಪ್ಸ್ನ ಫಾಲೋ ಮಾಡಿ ಕೊನೆ ತನಕ ವೀಡಿಯೋನ ಎಲ್ಲೂ ಮಿಸ್ ಮಾಡ್ದಲೇ ವಾಚ್ ಮಾಡಿ. ಇದನ್ನು ಯಾರೆಲ್ಲ ತಿನ್ಬೋದು ಅನ್ನೋದಾದರೆ ಒಂದು ವರ್ಷದ ಮೇಲ್ಪಟ್ಟ ಮಗುವಿನಿಂದ ಹಿಡಿದು ಎಲ್ಲ ವಯಸ್ಸಿನವರು ತಿನ್ಬೋದು. ಈವನ್ ಡಯಾಬಿಟಿಕ್ ಪೇಷಂಟ್ಸ್ ಕೂಡ ತಿನ್ಬೋದು. ಶುಗರ್ ಇರೋ ಅಂಥವ್ರು ಕೂಡ ಕಣ್ಮುಚ್ಕೊಂಡು ತಿನ್ಬೋದು, ಏನೇ ತೊಂದರೆ ಇಲ್ಲ. ಬೆಲ್ಲ ಉಪಯೋಗಿಸಿರ್ತೀವಿ. ಈ ಸ್ವೀಟ್ ಮುದ್ದೆನ ಇಷ್ಟಪಡಲಿಲ್ದಂಥವ್ರು ಬೆಲ್ಲ ಬೇಡ ಅಂತ ಹೇಳಿಬಿಟ್ಟು ಜಸ್ಟ್ ನೀರು ಉಪ್ಪು ಹಾಕಿ ನಾರ್ಮಲ್ ರಾಗಿ ಮುದ್ದೆ ಹೇಗೆ ಮಾಡ್ತಾರೆ ಆ ಥರ ಮಾಡಿಬಿಟ್ಟು ತಿನ್ಬೋದು. ಸಾಂಬಾರಲ್ಲಿ ಯೂಸ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ತುಪ್ಪ ಹಾಕಿ ತಿನ್ಬೋದು. ಇಲ್ಲ ಅಂದರೆ ನಾನು ಹೇಳೋ ಮೆಥಡಲ್ಲಿ ಈಗ ಬೆಲ್ಲ ಹಾಕಿಬಿಟ್ಟು ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿನ್ನಬೇಕಾಗತ್ತೆ. ಸೊ ಮೆಂತೆ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಕಿತ್ಲೆಹಣ್ಣು ಗಾತ್ರದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನ ಪುಡಿ ಮಾಡಿ ತೊಗೊಳ್ತಾ ಇದ್ದೀನಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೋಬೋದು, ಕಡಿಮೆ ಬೇಕು ಅಂದರೆ ಕಡಿಮೆ ತೊಗೋಬೋದು. ಇಲ್ಲಿ ಅಳತೆ ಹೇಗೆ ತೊಗೋಬೇಕು ಅಂದರೆ, ನೀವು ಒಂದು ಬೌಲ್ ತೊಗೊಂಡಿದ್ದೀರಾ ಅಂದರೆ ಆ ಬೌಲಲ್ಲಿ ಎರಡು ಗ್ಲಾಸ್ ನೀರು ತೊಗೊಂಡ್ರೆ ಅದೇ ಬೌಲಲ್ಲಿ ಒಂದು ಗ್ಲಾಸಷ್ಟು ಹಿಟ್ಟು ತೊಗೋಬೇಕಾಗತ್ತೆ. ಸೊ ಇದೇ ಅಳತೆನ ನೀವು ಪ್ರಾಪರಾಗಿ ಇಟ್ಕೊಂಡ್ರೆ ಪಕ್ಕಾ ಮುದ್ದೆ ಚೆನ್ನಾಗಿ ಬರುತ್ತೆ. ಇದನ್ನು ಕುದಿಯೋಕ್ಕೆ ಬಿಡಬೇಕಾಗತ್ತೆ, ಕರಗಬೇಕದು. ಇದಕ್ಕೆ ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕಬೇಕು. ನಾನು ಅದನ್ನು ಮಿಸ್ ಮಾಡಿದ್ದೀನಿ ವೀಡಿಯೋದಲ್ಲಿ ತೋರಿಸೋದು. ಇದನ್ನು ಎಲ್ಲ ಒಂದು ಸತಿ ಶೋಧಿಸ್ಕೋಬೇಕಾಗತ್ತೆ, ಕಸ ಗಿಸ ಇದ್ದರೆ ಬೆಲ್ಲದಲ್ಲಿ, ಸೊ ಕಸ ಎಲ್ಲ ಹೋಗುತ್ತೆ. ಇದರಲ್ಲಿ ಎಲ್ಲ ಪೌಷ್ಟಿಕಾಂಶಗಳು ಒಂದರಲ್ಲೇ ಸಿಗೋದ್ರಿಂದ ಪ್ರೆಗ್ನೆನ್ಸಿ ವುಮೆನ್ ಆಗಿರ್ಬೋದು, ಋತುಮತಿ ಆಗಿರ್ಬೋದು, ವಯಸ್ಸಾಗಿರ್ಬೋದು, ಎಲ್ಲರೂ ತಿನ್ಬೋದು. ಋತುಮತಿಯವರಿಗಂತೂ ಇದನ್ನು ಡೈಲಿ ಕೊಡ್ತಾರೆ. ಸೊಂಟ ಗಟ್ಟಿಯಾಗಿರಲಿ, ಕೈಕಾಲು ಮೂಳೆಗಳು ಗಟ್ಟಿಯಾಗಿರಲಿ, ಇಮ್ಯುನಿಟಿ ಸಿಗಲಿ ಅಂತ. ಆ್ಯಂಡ್ ಮೆಂತೆ ಹಾಕಿರೋದ್ರಿಂದ ವರಿನೇ ಮಾಡೋಂಗಿಲ್ಲ. ಶುಗರ್ ಇರೋರು ಕಣ್ಮುಚ್ಕೊಂಡು ತಿನ್ಬೋದು, ಅವರಿಗಂತೂ ತುಂಬಾ ಒಳ್ಳೆಯದು. ನೀವು ಡೈಲಿ ಅದಕ್ಕೆ ಬೆಲ್ಲ ಹಾಕಿ ಉಪಯೋಗಿಸ್ದಲೇ ಇದ್ದರೂ ಕೂಡ ನೀವು ನಾರ್ಮಲ್ ರಾಗಿ ಮುದ್ದೆ ಮಾಡೋ ಥರನೇ ಈ ಮುದ್ದೆನ ಮಾಡ್ಕೊಂಡು ತಿನ್ನಿ. ಯಾಕಂದರೆ ಕಾಳಿರುತ್ತೆ, ಮೆಂತೆ ಇರುತ್ತೆ, ಅಕ್ಕಿ, ಗೋಧಿ ಎಲ್ಲದು ನಿಮಗೆ ಒಂದರಲ್ಲೇ ಪೌಷ್ಟಿಕಾಂಶಗಳು ಸಿಗುತ್ತೆ. ಸೊ ಇದನ್ನು ಯೂಸ್ ಮಾಡೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಇದರಲ್ಲಿ ಟಿಪ್ಸ್ ಏನಪ್ಪ ಅಂದರೆ, ಹಿಟ್ಟು ಮಾಡಿಸ್ತೀರಲ್ವ ಮಿಲ್ಲಿಗೆ ಕೊಟ್ಟು, ಆವಾಗ ಫುಲ್ಲು ಸಾಫ್ಟ್ ಪೌಡರ್ ಥರ ಮಾಡಿಬಿಡ್ತಾರೆ. ಫುಲ್ ಪೌಡರ್ ಥರ ಮಾಡಿಸ್ಲಿಕ್ಕೆ ಹೋಗಬೇಡಿ, ಆವಾಗಲೇ ಮುದ್ದೆ ಗಂಟು ಬೀಳೋದು ಜಾಸ್ತಿ. ನೀವು ಕೊಟ್ಟರೆ ಹಾಕಿಬಿಟ್ಟು ನೀರು ಥರ ಮಾಡಿ ಅಂಬಲಿ ಥರ ಎಲ್ಲ ಮಾಡಿ ಮಾಡೋಕ್ಕೋದ್ರೂ ಕೂಡ ಗಂಟು ಬೀಳುತ್ತೆ. ನೀವು ಹಿಟ್ಟು ಮಾಡುವಾಗ ಅವರಿಗೊಂಚೂರು ತರಿ ತರಿಯಾಗಿರಲಿ ಅಂತ ಹೇಳಿ ಮಾಡಿಸಿ, ಆವಾಗ ಮುದ್ದೆ ಗಂಟು ಬೀಳಲ್ಲ. ಅಂತ ಬೆಲ್ಲದ ನೀರಿಗೆ ನಾನು ನಾಲ್ಕು ಗ್ಲಾಸ್ ನೀರು ತೊಗೊಂಡಿದ್ದೀನಿ, ಬೆಲ್ಲದ ನೀರು. ಅದಕ್ಕೆ ಎರಡು ಗ್ಲಾಸಿನಷ್ಟು ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈ ಥರ ಕುದಿ ಬರಬೇಕು, ಇದನ್ನು ಡಿಸ್ಟರ್ಬ್ ಮಾಡಬಾರ್ದು ಮಧ್ಯದಲ್ಲಿ. ಆಮೇಲೆ ಸ್ವಲ್ಪ ಲೈಟಾಗಿ ಅದೇನು ಹಿಟ್ಟಿದೆಯಲ್ಲ ಅದೆಲ್ಲ ಕಡೆ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಲೈಟಾಗಿ ಅಷ್ಟೇ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಮೂರರಿಂದ ನಾಲ್ಕು ನಿಮಿಷ ಬೇಕಾಗತ್ತೆ. ಮೂರರಿಂದ ನಾಲ್ಕು ನಿಮಿಷ ಬೇಕು. ಇದು ಕುದಿಬೇಕು ಚೆನ್ನಾಗಿ. ಹಿಟ್ಟು ಕುದ್ದಷ್ಟು ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಬೆಂದರೆ ಒಂಚೂರು ಗಂಟು ಬೀಳಲ್ಲ, ಹಿಟ್ಟು ಅಂಟಲ್ಲ ಕೈಗೆ. ಇದನ್ನು ಕೈ ಬಿಡ್ದಿರ ಗಂಟು ಬೀಳ್ದಿರೋ ಥರ ತಿರುಗಿಸ್ತಾ ಇರಬೇಕಾಗತ್ತೆ. ಕೈ ಎಲ್ಲೂ ಬಿಡಬಾರ್ದು, ನೀಟಾಗಿ ತಿರುಗಿಸ್ತಾ ಇದ್ದರೆ ಗಂಟು ಉಳ್ಕೊಳ್ಳುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮುದ್ದೆನೇ ಮೊದಲನೇ ಬಾರಿ ಟ್ರೈ ಮಾಡ್ತಿರೋರಿಗೆ ಏನಾದರೂ ತೆಳು ಅಂತ ಅನಿಸ್ತು ಅಂದಾಗ ಒಂದರಿಂದ ಎರಡು ಸ್ಪೂನಷ್ಟು ಹಿಟ್ಟನ್ನು ಉದುರಿಸ್ಕೊಂಡು ಗಟ್ಟಿ ಮಾಡ್ಕೋಬೋದು. ಅಕಸ್ಮಾತ್ ಗಟ್ಟಿಯಾಗಿದ್ದರೆ ಒಂಚೂರು ನೀರು ಹಾಕಿಬಿಟ್ಟು ಅದನ್ನು ತಿರುಗಿಸ್ಕೊಂಡು ಸರಿ ಮಾಡ್ಕೊಳ್ಬೋದು. ಇದು ಜಸ್ಟ್ ಟಿಪ್ಸ್ ಹೇಳ್ತಾ ಇದ್ದೀನಿ. ಆದರೆ ನಾನು ಹಾಕಿರೋ ಅಂಥ ಕ್ವಾಂಟಿಟಿನ ಫಾಲೋ ಮಾಡಿದರೆ ಪ್ರಾಪರಾಗಿ ಕರೆಕ್ಟಾಗಿ ಮುದ್ದೆ ಬರುತ್ತೆ. ಸೊ ಇದು ಮೆಂತೆ ಮುದ್ದೆ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಈ ಚಳಿಗಂತೂ ಬಿಸಿ ಬಿಸಿ ಮೆಂತೆ ಮುದ್ದೆನ ತುಪ್ಪಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಅಷ್ಟು ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಕಣ್ಣು ತುಂಬ ನಿದ್ದೆ ಬರುತ್ತೆ. ಮೆಂತೆ ಯೂಸ್ ಮಾಡೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ನಿದ್ದೆ ಬರಲ್ಲ ಅನ್ನೋರು ಇದನ್ನು ತಿಂದು ಮಲಗಿದರೆ ಎಷ್ಟು ಚೆಂದ ನಿದ್ದೆ ಬರುತ್ತೆ ಅಂತ. ಇದಕ್ಕೆ ತುಪ್ಪ ಸೇರಿಸ್ತಾ ಇದ್ದೀನಿ ಒಂದು ಎರಡು ಸ್ಪೂನಷ್ಟು, ಯಾಕಂದರೆ ಹಿಟ್ಟು ಅಂಟಬಾರ್ದು ಅಂತ. ನಾನಿಲ್ಲಿ ಕುಕ್ಕರ್ ಯೂಸ್ ಮಾಡಿದ್ದೀನಿ. ನಾನ್ ಸ್ಟಿಕ್ ತವಾ ಥರ ಯಾರು ಯೂಸ್ ಮಾಡೋದಾದರೆ ಅದು ಅಂಟಲ್ಲ. ನಾನಿಲ್ಲಿ ಕುಕ್ಕರ್ ಯೂಸ್ ಮಾಡಿದ್ದೀನಿ, ಅದಕ್ಕೆ ಒಂದರಿಂದ ಎರಡು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಕೈಗೆ ನೀರಿಲ್ಲ ಅಥವಾ ಒಂಚೂರು ಎಣ್ಣೆ ತುಪ್ಪ ಕೈಗೆ ಸವರ್ಕೊಂಡು ಮುದ್ದೆನ ಕಟ್ಟಿ ರೌಂಡಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋದಲ್ಲಿ ಆ್ಯಕ್ಚುಲಿ ಮೆಂತೆ ಮುದ್ದೆ ಮಾಡೋದು ಹೇಗೆ ಅಂತ ನಾನು ಇದರಲ್ಲಿ ಹೇಳ್ತಾ ಇರೋದು. ಇದರಲ್ಲಿ ಯಾರಿಗೆಲ್ಲ ಫಸ್ಟ್ ಬಿಗಿನಿಂಗ್ ಮಾಡ್ತಾಯಿದ್ದೀವಿ, ನಮಗೆ ಹಿಟ್ಟು ಹೇಗೆ ರೆಡಿ ಮಾಡ್ಕೊಂಡಿದ್ದೀರಾ, ಅದಕ್ಕೆಲ್ಲ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಗೊತ್ತಿಲ್ಲ ಅಂತ ಅನ್ನೋದಾದರೆ, ಅದು ಬೇಕು ನಿಮಗೂ ಅದೇನೇನು ಹಾಕಿದ್ದೀವಿ ಇಂಗ್ರೀಡಿಯೆಂಟ್ಸ್ ಅಂತ ಗೊತ್ತಾಗಬೇಕು ಅಂದರೆ ಜಸ್ಟ್ ನನಗೆ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ನಿಮಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ಸೊ ಇದಿಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.